ಬಾಲ ಪ್ರತಿಭೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧುಕಾಂತಿ. ಇವತ್ತಿನ ನಮ್ಮ ವಿಶೇಷ ಅತಿಥಿ ಒಂದು ಅಸಾಧಾರಣ ಬಾಲ ಪ್ರತಿಭೆ. ಹೆಸರು ವೈನವಿ, ವಯಸ್ಸು 5 ವರ್ಷ, ಪದನ ಹೊಂದಿರುವಂತ ಒಂದು ಪುಟಾಣಿ. ಇನ್ನು ಈ ಪುಟಾಣಿ ಯಾವೆಲ್ಲ ಶ್ಲೋಕಗಳನ್ನ ಹೇಳುತ್ತೆ, ಏನೆಲ್ಲ ಸಾಧನೆಗಳನ್ನ ಮಾಡಿದೆ, ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿಗೆ ಬರ್ತದೆ.
ವೈನವಿ, ಕಾರ್ಯಕ್ರಮಕ್ಕೆ ಸ್ವಾಗತ. ವೈನವಿ, ನಿನ್ ಹೆಸರಿನ ಅರ್ಥ ಏನು ಪುಟ್ಟಿ?
ಗೋಲ್ಡ್.
ಗೋಲ್ಡ್. ಓಕೆ, ಯಾರಿಟ್ಟಿದ್ದು ಹೆಸರು?
ನಮ್ಮ ಅಜ್ಜಿ.
ಏನ್ ಓದ್ತಿರೋದು ವೈನವಿ?
UKG ಓದ್ತಿದ್ದೀನಿ.
ಓಕೆ ವೈನವಿ, ನೀನು 18 ಅಧ್ಯಾಯಗಳ ಭಗವದ್ಗೀತೆಯ 700 ಶ್ಲೋಕಗಳನ್ನ ಹೇಳ್ತೀಯ ಅಲ್ವಾ? ಹಾಗಾದ್ರೆ ಇದು ಯಾರು ಹೇಳ್ಕೊಟ್ಟಿದ್ದು? ನಿನ್ನ ಟ್ಯಾಲೆಂಟ್ ನ ಕಂಡು ಹಿಡ್ದಿದ್ ಯಾರು?
ನಮ್ಮ ಸುಧಾ ಮ್ಯಾಮ್.
ಹ್ಮ್
ಅವರು ನಮ್ಮ ಗುರುಗಳು.
ಹ್ಮ್ ಹ್ಮ್ ಹ್ಮ್.
ಅವರೇನೆ ನಮ್ಮ ಟ್ಯಾಲೆಂಟ್ನ ಗುರ್ತಿಟ್ಟಿದ್ದು.
ವಾವ್. ಓಕೆ, ಹಾಗಾದ್ರೆ ಇವಾಗ ಫಸ್ಟ್ ನಮ್ಗೆ ಯಾವ ಶ್ಲೋಕನ ಹೇಳ್ಕೊಡ್ತಾ ಇದೀಯಾ? ಯಾವ್ದಾದ್ರು ಒಂದು ಗಣೇಶ ಸ್ತುತಿ ಹೇಳ್ತೀಯಾ?
ಹಾ, ಹೇಳ್ತೀನಿ.
ಹೇಳು.
ಮುದಾಕರಾಪ್ತಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಮನಾಯಕೈಕನಾಯಕಂ ವಿನಾಶಿತೆ ಬಧೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ ನ ತೇತರಾತಿಭೀಕರಂ ನವೋದಿತಾರ್ಕಭಾಸ್ವರಂ ನ ಮತ್ಸುರಾರಿನಿರ್ಜರಂ ನತಾದಿಕಾಪದುದ್ದರಂ ಸುರೇಶ್ವರಂ ನಿಧೀಶ್ವರಂ ಗಣೇಶ್ವರಂ ಗಜೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ.
ಸೂಪರ್. ಓಕೆ, ಇವಾಗ ಈ ಶ್ಲೋಕ ಎಲ್ಲ ಹೇಳ್ತೀಯ ಅಲ್ವಾ? ನೀನು ಯಾವಾಗ ಇದೆಲ್ಲ ಕಲಿಯಕ್ ಶುರು ಮಾಡಿದ್ದು?
ಹೌದು.
ಯಾವ ವಯಸ್ಸಿಂದ ಕಲ್ತಿದ್ದು?
ನಾನು ಒಂದ್ ವರ್ಷ, ನಾನು ಒಂದ್ ವರ್ಷನೂ 2 ವರ್ಷದಿಂದ ಸ್ಟಾರ್ಟ್ ಮಾಡಿದೆ ನಾನು.
ಹ್ಮ್.
ಅಲ್ಲಿಂದ ನಮ್ಮ ಗುರುಗಳು 7ನೇದು 18ನೇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು.
ಸರಿ, ಈಗ ವೈನವಿ ಸ್ಕೂಲ್ ಪಾಠನೂ ಕೇಳ್ಬೇಕು, ಸ್ಕೂಲ್ಗೆ ಹೋಗ್ತಾ ಇದೀಯಾ, UKG ಬೇರೆ. ಸೊ ಹಾಗೆ ಪಾಠದ ಜೊತೆ ಇದು ಯಾವಾಗಿಂದ ಕಲಿಯೋದು ನೀನು? ಟೈಮ್ ಯಾವಾಗ ಸಿಗುತ್ತೆ?
ಕೊರೋನಾ ಬಂತಿಲ್ಲ, ಆಗಿಂದ ನಾವು ಕಲಿತಾ ಇದ್ದೆ.
ಕೊರೋನಾ ಟೈಮಲ್ಲಿ.
ಫುಲ್ ನಮ್ಮ ಗುರುಗಳೇ ಹೇಳ್ಕೊಟ್ಟಿದ್ದು.
ಕೊರೋನಾ ಟೈಮಲ್ಲಿ ಇದು ಜಾಸ್ತಿ ಅಧ್ಯಯನ ಮಾಡೋದಕ್ಕೆ ಟೈಮ್ ಸಿಕ್ತು ವೈನವಿಗೆ.
ಹೌದು ಹೌದು.
ಓಕೆ, ಇನ್ನು ವೈನವಿ, ನೀನು ಈಗ ಅಷ್ಟೇ ಸ್ಕೂಲ್ಗೆ ಹೋಗ್ತಿದ್ಯಾ, ಸೊ ಇವಾಗ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ಬೇಕಲ್ಲ, ಇವಾಗ ಏನ್ ಮಾಡ್ತೀಯಾ? ಮೊಬೈಲ್ ಯಾವ ರೀತಿ ಯೂಸ್ ಮಾಡೋದು?
ನಾನು ಮೊಬೈಲ್ನ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ನಮ್ಗೆ ಸ್ಕೂಲ್ ಅವ್ರು ರೆಕಾರ್ಡ್ ಮಾಡ್ಬಿಟ್ಟು ಕಳಿಸ್ತಾರೆ ನಮ್ಗೆ.
ಹ್ಮ್ ಹ್ಮ್
ನಾವ್ ಅದನ್ನ ನೋಡ್ಕೊಂಡು ಬರ್ದು ಅವ್ರಿಗೆ ಸ್ಕ್ಯಾನ್ ಮಾಡಿ ಕಳಿಸ್ಬೇಕು, PDF ಮಾಡಿ ಹಂಗೆ.
ಹ್ಮ್ ಹ್ಮ್ ಹ್ಮ್. ಓಕೆ ವೈನವಿ, ಇನ್ನು ಭಗವದ್ಗೀತೆ ಎಲ್ಲ ಶ್ಲೋಕ ಬರುತ್ತಲ್ವಾ ನಿಂಗೆ? ಹಾಗಾದ್ರೆ ಮೊದಲನೇ ಅಧ್ಯಾಯದ ಶ್ಲೋಕ ಹೇಳು.
ಹಾ, ಬರುತ್ತೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಪ್ರಥಮೋಧ್ಯಾಯಃ ಅರ್ಜುನ ವಿಷಾದಯೋಗಃ.
ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್.
ಓಕೆ, ಸೂಪರ್. ಓಕೆ ಪುಟ್ಟಿ, ಇವಾಗ ಶ್ಲೋಕಗಳನ್ನ ಕಲಿತೀಯಾ, ಹಾಡ್ತೀಯಾ ಕೂಡ ನೀನು. ಬೇರೆ ಏನೆಲ್ಲ ಕೆಲಸ ಮಾಡ್ತೀಯಾ ವೈನವಿ?
ನಾ ಹನುಮಾನ್ ಚಾಲೀಸ ಕಲಿತೀನಿ, ಆದಿತ್ಯ ಹೃದಯಂ ಕಲಿತೆ, ಆಮೇಲೆ ಇನ್ನು ಹಲವಾರು ಭಜನೆಗಳು ಕಲ್ತಿದ್ದೀನಿ.
ಹ್ಮ್
ಜೈ ಕಪೀಶ, ಹನುಮಂತಂದು ಅವೆಲ್ಲ ಕಲ್ತಿದ್ದೀನಿ, ರಾಘವೇಂದ್ರಂದು, ಇನ್ನು ಶ್ರೀ ಭಗವಾನ್ದು
ಹ್ಮ್ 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 ಹ್ಮ್
ಎಲ್ಲಾನು ಕಲ್ತಿದ್ದೀನಿ. ಇನ್ನೂ ಜಾಸ್ತಿನೇ ಕಲ್ತಿದ್ದೀನಿ ನಾನು.
ಸೂಪರ್. ಇದೆಲ್ಲ ಕಲ್ತಿದ್ಯಲ್ಲ, ಹೆಂಗ್ ನೆನ್ಪಿಟ್ಕೋತೀಯ ಇಷ್ಟೆಲ್ಲ?
ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್, ಮಧ್ಯ ಮಧ್ಯದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ.
ಹ್ಮ್
ಆಮೇಲೆ ಭಗವದ್ಗೀತೆನ ತಗೊಂತೀನಿ. ಹಂಗೆ ಮಾಡ್ತಾ ಇದ್ರೆ ನನಗೆ ತುಂಬ ಈಸಿ ಆಗುತ್ತೆ.
ಹ್ಮ್ ಸೊ ಆಲ್ಟರ್ನೇಟಿವ್, ಅದು ಕಲಿತಾ ಇರ್ಬೇಕು, ಇದ್ರ ಜೊತೆಗೆ ಇದು ಕಲಿತಾ ಇರ್ಬೇಕು.
ಮಧ್ಯ ಮಧ್ಯೆ ರಿವಿಷನ್ ಮಾಡ್ಕೊಳೋದು, ಹಂಗೆ ಮಾಡಿದ್ರೆ ಮರ್ತೋಗಲ್ಲ.
ಸೂಪರ್. ಓಕೆ, ಹಾಗಾದ್ರೆ ಹನುಮಾನ್ ಚಾಲೀಸ ಇರೋದನ್ನ ಯಾವ್ದಾದ್ರು ಹೇಳು ನಮ್ಗೆ.
ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಕುರು ಸುಧಾರಿ ಭರನೌ ರಘುವರ ವಿಮಲ ಯಶ ಜೋದಾಯಕ ಫಲಚಾರಿ ಬುದ್ಧಿಹೀನ ತನು ಜಾನಿನಿ ನಿಕೆ ಸುಮಿರೌ ಪವನ ಕುಮಾರ ಬಲಬುಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಸ ವಿಕಾರ ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಸತಿಯು ಲೋಕ ಉಜಾರಗರ ರಾಮದೂತ ತುಲಿತ ಫಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ.
ಸೂಪರ್. ಓಕೆ ವೈನವಿ, ನಿನ್ ಫೇವ್ರೆಟ್ ಗಾಡ್ ಯಾವುದು?
ಕೃಷ್ಣ.
ಯಾಕೆ ಕೃಷ್ಣ ಇಷ್ಟ?
ನನಗೆ ಭಗವದ್ಗೀತೆ ಅಂದ್ರೆ ತುಂಬಾನೇ ಇಷ್ಟ.
ಹ್ಮ್
ಅದಕ್ಕೇನೆ ನನಗೆ ಭಗವದ್ಗೀತೆ ಅಂದ್ರೆ ತುಂಬಾನೇ ಇಷ್ಟ ಆಗಿರೋದ್ರಿಂದ ನನಗೆ ಅದಕ್ಕೇನೆ ಕೃಷ್ಣ ಇಷ್ಟ.
ಸೂಪರ್. ಹಾಗಾದ್ರೆ ಭಗವದ್ಗೀತೆ ನಿಂಗೆ ತುಂಬಾ ಇಷ್ಟ ಅಲ್ವಾ? ಭಗವದ್ಗೀತೆಯ 7ನೇ ಅಧ್ಯಾಯದ ಯಾವ್ದಾದ್ರು ಶ್ಲೋಕ ಹೇಳು ನಮ್ಗೆ. ಹೇಳ್ತೀಯಾ? ಹಾ.
ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಸಪ್ತಮೋಧ್ಯಾಯಃ ಜ್ಞಾನವಿಜ್ಞಾನಯೋಗಃ. ಶ್ರೀ ಭಗವಾನುವಾಚ ಮಯ್ಯಾಸಕ್ತಮನಃ ಪಾರ್ಥ ಯೋಗೈಯುಂಜನ್ಮದಾಶ್ರಯಃ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸ್ಯಸಿ ತಚ್ಛೃಣು. ಜ್ಞಾನಂ ತೇಹಂ ಸವಿಜ್ಞಾನಂ ಇದಂ ವಕ್ಷ್ಯಾಮ್ಯಶೇಷತಃ ಯಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಮವಶಿಷ್ಯತೆ. ಮನುಷ್ಯಾನಾಂ ಸಹಸ್ರೇಷು ಕಶ್ಚಿದ್ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ.
ಓಕೆ ವೈನವಿ, ಇನ್ನು ಭಗವದ್ಗೀತೆನೇ ನಿಂಗೆ ತುಂಬಾ ಇಷ್ಟ ಅಲ್ವಾ? 18 ಅಧ್ಯಾಯ ಇದೆಯಲ್ವಾ, ಅದ್ರ ಹೆಸರುಗಳು ಹೇಳಿ ಇವಾಗ ನಮ್ಗೆ.
ಹಾ.
ಹಾ.
ಪ್ರಥಮೋಧ್ಯಾಯ ಅರ್ಜುನ ವಿಷಾದ ಯೋಗ, ದ್ವಿತೀಯೋಧ್ಯಾಯ ಸಾಂಖ್ಯಯೋಗ, ತೃತೀಯೋಧ್ಯಾಯ ಕರ್ಮಯೋಗ, ಚತುರ್ಥೋಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗ, ಪಂಚಮೋಧ್ಯಾಯ ಕರ್ಮ ಸನ್ಯಾಸ ಯೋಗ, ಷಷ್ಠೋಧ್ಯಾಯ, ದಶಮೋಧ್ಯಾಯ ವಿಭೂತಿ ಯೋಗ, ಏಕಾದಶೋಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗ, ದ್ವಾದಶೋಧ್ಯಾಯ ಭಕ್ತಿ ಯೋಗ, ತ್ರಯೋದಶೋಧ್ಯಾಯ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ, ಚತುರ್ದಶೋಧ್ಯಾಯ ಗುಣತ್ರಯ ವಿಭಾಗ ಯೋಗ, ಪಂಚದಶೋಧ್ಯಾಯ ಪುರುಷೋತ್ತಮ ಪ್ರಾಪ್ತಿ ಯೋಗ, ಷೋಡಶೋಧ್ಯಾಯ ದೈವಾಸುರ ಸಂಪದ್ ವಿಭಾಗ ಯೋಗ, ಸಪ್ತಾದಶೋಧ್ಯಾಯ ಶ್ರದ್ಧಾತ್ರಯ ವಿಭಾಗ ಯೋಗ, ಅಷ್ಟಾದಶೋಧ್ಯಾಯ ಮೋಕ್ಷ ಸನ್ಯಾಸ ಯೋಗ.
ವಾವ್ ವೈನವಿ ಪುಟಿ, ಎಷ್ಟೆಲ್ಲ ಶ್ಲೋಕ ಹೇಳ್ತೀಯಲ್ವಾ ನೀನು. ಈಗ ನನ್ಗೊಂದು ಯಾವ್ದಾದ್ರು ಶ್ಲೋಕ ಹೇಳ್ಕೊಡು.
ಹೌದು.
ನೀನ್ ಇವಾಗ ನೀನ್ ಗುರು, ನಾನ್ ಶಿಷ್ಯ. ಈಗ ನಂಗೆ ಒಂದು ಶ್ಲೋಕ ಹೇಳ್ಕೊಡ್ಬೇಕು, ಆಯ್ತಾ?
ಆಯ್ತು.
ಹೇಳ್ಕೊಡು.
ಅದ್ವೇಷ್ಟ
ಅದ್ವೇಷ್ಟ
ಸರ್ವಭೂತಾನಾಂ
ಸರ್ವಭೂತಾನಾಂ
ಮೈತ್ರಕರುಣ ಏವ ಚ
ಮೈತ್ರ ಕರುಣ ಏವಜ
ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮೇ.
ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮೇ. ಓಕೆ ಪುಟ್ಟಿ, ನೀನು ಎಷ್ಟೊಂದು ಶ್ಲೋಕ ಹೇಳ್ತೀಯಲ್ವಾ, ನಿನ್ ಫೇವ್ರೆಟ್ ಶ್ಲೋಕ ಯಾವುದು ಮತ್ತೆ ಅದರ ಅರ್ಥ ಏನು ಪುಟ್ಟಿ?
ಹೌದು.
ಯಾವ್ದಾದ್ರು ಒಂದು ಶ್ಲೋಕದ್ದು ಭಾವಾರ್ಥ ಹೇಳು.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅಂದ್ರೆ
ಹ್ಮ್
ಸರ್ವಧರ್ಮ, ಎಲ್ಲ ಧರ್ಮಗಳನ್ನು ಬಿಟ್ಟು ನನಗೆ ಶರಣಾಗತಿಯಾಗು, ನಿನ್ನ ಕೆಲಸ ಅಂದ್ರೆ ಕಾರ್ಯಗಳನ್ನು ನಾನು ನೋಡ್ಕೊಂತೀನಿ ಅಂತ ಹೇಳಿರೋದು ಶ್ರೀ ಭಗವಾನ್.
ಹ್ಮ್ ಯಾರು ಹೇಳಿರೋದು?
ಶ್ರೀ ಭಗವಾನ್ 18ನೇ ಅಧ್ಯಾಯದಲ್ಲಿ.
ಸೂಪರ್ ಸೂಪರ್ ಕಂದ. ನೀನು ಇಷ್ಟೆಲ್ಲ ಶ್ಲೋಕಗಳನ್ನ ಕಲಿತೀಯಾ, ಎಷ್ಟೆಲ್ಲ ಹನುಮಾನ್ ಚಾಲೀಸ ಕಲಿತೀಯಾ, ಎಲ್ಲ ಕಲಿತೀಯಾ.
ಹಾ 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 ಹೌದು.
ಯಾವಾಗ ಆಟ ಆಡೋದು?
ನಾನು ಊಟ ಮಾಡ್ತಾ ಇರ್ತೀನಿ, ಆಗ ಒಂದು ಸ್ವಲ್ಪ ಹೊತ್ತು ಟಿವಿ ನೋಡ್ತೀನಿ ಅಥವಾ ಮೊಬೈಲ್ ನೋಡ್ತೀನಿ, ಹಂಗೆ ಮಾಡ್ತೀನಿ.
ಆಟನೇ ಆಡಲ್ವಾ?
ಆಟನೂ ಆಡ್ತೀನಿ, ಒಂದೊಂದು ಸರಿ ಆಟ ಆಡ್ತೀನಿ, ಒಂದೊಂದು ಸರಿ ಮೊಬೈಲ್ ನೋಡ್ತೀನಿ, ಒಂದೊಂದು ಸರಿ ಟಿವಿ ನೋಡ್ತೀನಿ, ಹಂಗೆ.
ಓಕೆ, ಮಲ್ಟಿ ಟಾಸ್ಕಿಂಗ್ ಮಾಡ್ತೀಯಲ್ಲ.
ಹ್ಞೂ
ಓಕೆ ಸರಿ, ಈಗ ಒಂದು 5 ಕ್ವೆಶನ್ಸ್ ಕೇಳ್ತೀನಿ, ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡಬೇಕು, ಆಯ್ತಾ?
ಹ್ಞೂ ಹಾಂ.
ಓಕೆ, ಶ್ರೀ ಕೃಷ್ಣನ ಶಂಖದ ಹೆಸರೇನು?
ಪಾಂಚಜನ್ಯ.
ಸೂಪರ್. ಪ್ರಥಮವಾಗಿ ಭಗವದ್ಗೀತೆಯನ್ನ ಕೇಳಿದವರು ಯಾರು?
ಅರ್ಜುನ, ಅರ್ಜುನನ ರಥದ ಮೇಲಿದ್ದ ಹನುಮಂತ, ಕುರುಕ್ಷೇತ್ರವನ್ನು ಧೃತರಾಷ್ಟ್ರನಿಗೆ ವಿವರಿಸುತ್ತಿದ್ದ ಸಂಜಯ.
ಸೂಪರ್. ಅಂದಿನ ಮಹಾಭಾರತದ ನಗರಗಳು ಯಾವ್ದ್ಯಾವ್ದು?
ಹಸ್ತಿನಾಪುರ ಮೀರತ್ ಉತ್ತರ ಪ್ರದೇಶ.
ಇಂದ್ರಪ್ರಸ್ಥ ದೆಹಲಿ, ಗಾಂಧಾರ ಆಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ. ಕುರುಕ್ಷೇತ್ರ ಕುರುಕ್ಷೇತ್ರ ಹರಿಯಾಣ. ಉಜ್ಜನಕ್ ನೈನಿತಾಲ್ ಉತ್ತರ ಪ್ರದೇಶ.
ಶ್ರೀಕೃಷ್ಣನ ಗುರುಗಳು ಯಾರು?
ಸಾಂದೀಪನಿ.
ಓಕೆ. ಅರ್ಜುನನ ಧನಸ್ಸಿನ ಹೆಸರೇನು?
ಗಾಂಧೀವ.
ಸೂಪರ್. ಓಕೆ ಕಂದ, ಇನ್ನು ನೆಕ್ಸ್ಟ್ ನೀನ್ ಎಷ್ಟೊಂದು ಶ್ಲೋಕಗಳನ್ನ ಹೇಳ್ತೀಯಲ್ವಾ, ನಿನ್ನ ಫೇವ್ರೆಟ್ ಶ್ಲೋಕ ಒಂದು ಹೇಳು.
ಯತ್ರ ಯೋಗೇಶ್ವರ ಕೃಷ್ಣಃ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ.
ನೀನು ಟಿವಿ ನೋಡ್ತೀಯಾ, ಸಿನಿಮಾಗಳು ಯಾವ ನೋಡ್ತೀಯಾ ಅಲ್ವಾ? ಯಾವ ಸಿನಿಮಾ ಯಾವ್ದಾದ್ರು ರೀಸೆಂಟ್ ಆಗಿ ನೋಡಿದ್ಯಾ?
ಕುರುಕ್ಷೇತ್ರ. ಹೇ ಭರತ ವಂಶಜ, ಆವಯೋಚನೆಯು ಬೇಡ ಪಾರ್ಥ, ಅವರವರ ಕರ್ಮಾನುಸಾರ ಭವಸಾಗರ ಪಾರ್ಥ. ಹುಟ್ಟಿದವ ಮರಣಿಸಲೇಬೇಕು, ಮರಣಿಸಿದವ ಮತ್ತೆ ಹುಟ್ಟಲೇಬೇಕು. ಕೊಲ್ಲುವವನು ನೀನಲ್ಲ, ಸಾಯುವವನವನಲ್ಲ, ಪರಿವರ್ತನೆ ಜಗದ ನಿಯಮ, ಇದುವೇ ನಿಸರ್ಗದ ಧರ್ಮ. ಸರ್ವ ಜೀವಾತ್ಮದೊಳಿರುವ ಪರಮಾತ್ಮ ನಾನೇ, ಆದಿ ನಾನೇ, ಅಂತ್ಯ ನಾನೇ, ಅಚಿಂತ್ಯ ನಾನೇ, ಅಗಮ್ಯ ನಾನೇ, ಅಕೋಶಲನ್ ನಾನೇ, ಆತ್ಮ ನಾನೇ. ಸರ್ವ ಮೃಗ ಗಗನರ ಜೀವ ಸಂಕುಲವು ನನ್ನೊಳಗೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಯುಗೆ.
ಓಕೆ ಪುಟ್ಟಿ, ಇನ್ನು ನೆಕ್ಸ್ಟ್ ಭಗವದ್ಗೀತೆ ಬಗ್ಗೆನೇ ಒಂದು ಕೇಳ್ಬಿಡೋಣ. 15ನೇ ಅಧ್ಯಾಯದ ಶ್ಲೋಕ ಹೇಳು.
ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಪಂಚದಶೋಧ್ಯಾಯಃ ಪುರುಷೋತ್ತಮ ಪ್ರಾಪ್ತಿಯೋಗಃ. ಶ್ರೀಭಗವಾನುವಾಚ ಊರ್ಧ್ವಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾಃ ಗುಣಪ್ರವೃದ್ಧಾ ವಿಷಯಪ್ರಬಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾಧಿರ್ನ ಚ ಸಂಪ್ರತಿಷ್ಠ. ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ ತತಃ ಪದಂ ತತ್ಪರಿಮಾರ್ಗಿತವ್ಯಂ. ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ.
ಸೂಪರ್. ಓಕೆ ಕಂದ, ನಿನ್ಗೆ ಇವಾಗ ಇಷ್ಟೆಲ್ಲ ಮಾಡ್ತೀಯ ಅಲ್ವಾ, ನೀನ್ ಯಾವಾಗ ಈ ಶ್ಲೋಕನ ತುಂಬಾ ಇಷ್ಟಪಟ್ಟಿದ್ದು, ನಾನು ಕಲಿಬೇಕು ಅಂತ ಯಾವಾಗ ಅನ್ಸಿದ್ ನಿಂಗೆ?
ನನಗೆ ಕೃಷ್ಣನ ಮೇಲೆ ಭಕ್ತಿ ಬಂತು. ಆಗ ನನಗೆ ಅದು ಕಲೀಲೇಬೇಕು ಅಂತ ನಂಗೆ ಬಂತು. ಅದು ಆಗ ಕಲಿಯೋಕ್ಕೆ ನನಗೆ ಇಂಟ್ರೆಸ್ಟ್ ಬಂತು. ನಮ್ಮ ಗುರುಗಳು ಅದನ್ನ ಹೇಳ್ಕೊಟ್ರು.
ಓಕೆ, ಯಾಕೆ ಇಷ್ಟ ಬಂತು ಹಾಗಾದ್ರೆ ಕೃಷ್ಣನ ಮೇಲೆ ಕಲೀಲೇಬೇಕು ಇಷ್ಟೊಂದೆಲ್ಲ ಅಂತ?
ನಂಗೆ ತುಂಬಾ ಇಷ್ಟ, ಯಾಕಂದ್ರೆ ನಾನು ರೋಹಿಣಿ ನಕ್ಷತ್ರ, ಅದಕ್ಕೆ.
ರೋಹಿಣಿ ನಕ್ಷತ್ರ ಇರೋರೆಲ್ಲ ಕಲಿಬೇಕಂತ ಇರ್ತಾರ?
ಯಾರಾದ್ರೂ ಕಲಿಬಹುದು, ಅದ್ರ ಮೇಲೆ ಶ್ಲೋಕ ಮೇಲೆ ಇಂಟ್ರೆಸ್ಟ್ ಇರ್ಬೇಕು, ಅವ್ರು ಮಾತ್ರ ಕಲಿಯಕ್ಕಾಗದು.
ವಾವ್.
ಭಕ್ತಿ, ಶ್ರದ್ಧಾ ಅವೆಲ್ಲ ಇರ್ಬೇಕು, ಅವ್ರು ಮಾತ್ರ ಕಲಿಯಕ್ಕಾಗದು ಅದನ್ನ.
ವಾವ್. ಓಕೆ, ಇವಾಗ ಶ್ರದ್ಧೆ ಭಕ್ತಿ ಎಲ್ಲ ಇರೋ ವೈನವಿ ಇವಾಗ ನಮ್ಗೆ ಒಂದು ಶಿವ ತಾಂಡವ ಸ್ತೋತ್ರ ಹೇಳ್ತೀರಾ?
ಹಾ. ಜಟಾಟವೀಗಲಜ್ಜಲ ಪ್ರವಾಹ ಪಾಲಿತಸ್ಥಲೇ ಗಲೇವಲಂಬ್ಯ ಲಂಬಿತಾಂಬುಜಂಗ ತುಂಗಮಾಲಿಕಾಂ ಡಮಡ್ಡಮಡ್ಡಮಡ್ಡಮನ್ನಿನಾದವಡ್ಡಮರ್ವಯಂ ಚಕಾರ ಚಂಡ ತಾಂಡವಂ ತನೋತು ನಃ ಶಿವ ಶಿವಂ. ಜಟಾಗಟಾಹ ಸಂಭ್ರಮ ಪ್ರಮನ್ನಿನಿಂಪ ನಿರ್ಜರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ದಗದ್ದಗದ್ದಗದ್ದ ಜ್ವಲಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರದಕ್ಷಿಣಂ ಮಮ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರಸ್ಫುರದ್ದಿಕಂತ ಸಂತತಿ ಪ್ರಮೋದಮಾನ ಮಾನಸೇ ಕೃಪಾಕಟಾಕ್ಷ ಧೋರಣೆ ನಿರುದ್ಧ ದುರ್ಧರ ಪದಿ ಕ್ವಚಿದ್ದಿಗಂಬರೇ ಮನೋ ವಿನೋದವೇತುಮಸ್ತು ನೇ.
ಓಕೆ ಕಂದ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆಗೆ ಎಷ್ಟೊಂದು ಪಟಪಟ ಅಂತ ಮಾತಾಡಿ, ಎಷ್ಟೊಂದು ಶ್ಲೋಕಗಳನ್ನ ಹೇಳಿ ನನಗೂ ಹೇಳ್ಕೊಟ್ಟು ಎಷ್ಟೊಂದು ಕಲಿತಿದ್ಯಾ. ಇನ್ನು ಜಾಸ್ತಿ ಕಲಿ, ನಿನ್ ಫ್ಯೂಚರ್ಗೂ all the best. Thank you ಕಂದ.
ಅಕ್ಕ, ನೀವು ನಮ್ಮನ್ನ ಕರೆದಿಲ್ಲಿ ಎಲ್ಲ ಹೇಳ್ತಿದ್ದಕ್ಕೆ ನಿಮ್ಗೂ ಧನ್ಯವಾದಗಳು ಮತ್ತು ಪ್ರಜಾ ಟಿವಿ ಅವ್ರಿಗೂ ಧನ್ಯವಾದಗಳು.
ಎಸ್ ವೀಕ್ಷಕರೇ, ಇಂಥ ಬಾಲಗಳಿಂದ ಉಳಿಸಿ ಬೆಳೆಸಬೇಕು ಅನ್ನೋ ಆಶಯದೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಆಯ್ತಾ? ಯಾರು?